ಮಂಜಪ್ಪಣ್ಣ, ಓ ಮಂಜಪ್ಪಣ್ಣ, ಹೊಣ್ಕಾಯಿ ಕೊಡಲ್ಲನ್ರಿ? ಹಾಂ ಹಾಂ, ಕೊಡ್ಬೇಕು ಕೊಡ್ಬೇಕು. ಯಾರು ಕಾಡಪ್ಪನ ಅಲ್ಲಿ ಒಳಗಿದ್ದೀಯೇನು ಒಂಚೂರು ಹೋಗಲ್ಲೇ, ಬರ್ತಾರೆ ಈಗ ಅಂತ ಹೇಳಾರು ಹೇಳಬಾರ್ದಾನೆ. ಕಾಯಿ ಸುಲಿತಿದ್ದೀನಿ, ಏನು ಜಿಡ್ಕೋ ಅಂದರೆ ಕಾಯಿ ಸುಲಿತಿದ್ದೀನಿ, ಹೋಗೊಂಚೂರು ಹೇಳಲ್ಲೇ.
ಅಯ್ಯೋ ಮಾರ, ನೀವೊಬ್ರು ಎಂತಕ್ಕೆ ಹಿಂಗೆ ಮಾಡ್ತೀರಿ? ಅವು ಕಲ್ ಬಿದ್ದು ಕರೆಂಟ್ ಇಲ್ಲ, ಚಟ್ನಿ ಕಡಿತಿದ್ದೀನಿ ಈಗ. ಇದು ಈಗ ಚಟ್ನಿ ಕೈಯೆಲ್ಲ ಹೆಂಗೆ ಹೋಗೋದು ಮಾರ? ಈಗ ಅವರಿಬ್ರು ಹೊರಟ್ರೇನ ತಿಂಡಿ ಚಟ್ನಿ ಆಗ್ಬೇಕಲ್ಲ ಅವ್ರೇನು, ನೀವು ಈಗ ಬರ್ತೀರಿ. ದೋಸೆನೂ ಕಾವಲಿ ಇಡ್ಲ ಇನ್ನೂ ಕರೆದ್ರು ಹೋತಾರ ಬಿಡಿ ಅವ್ರು. ಹೋತಾರ, ಬತ್ತಾರ ಬತ್ತಾರ ಕಡಪಣ.
ಒಂದು ಹಾಡ್ಬೆ ಹಿಂಗ್ಸಿನ ಬಿಸಕ. ಏನು ಅವ್ರ ಮನಸ್ರ ಅಂತ ಕರೆದ್ರ, ಅಂದೆ ಕಾಡಿನ ಮುರುಗ ಅಂತ ಕರೆದ್ರ, ಒಂದು ಏನು ಎತ್ತ ಅಂತ ಹೋಗೊಂಚೂರು ಹೇಳಕ್ಕಾಗದೆ ಬಂದೆ ಬಂದೆ ಕಾಡಪ್ಪ, ನಿಂತ್ಕೊಳ್ಳ ಬಂದೆ. ಕಾಡಪ್ಪ ಬತ್ತೀವ ಬತ್ತ ನಮ್ಮನೇಲಿ ಅವರೇ ಇಬ್ರು ಗಂಡ ಹೆಂಡ್ತಿ ಬತ್ತಾರೆ, ಮುದ್ದಣೆ ಮುದ್ದಣೆ ಹೆಂಡ್ತಿ ಬತ್ತಾರೆ, ಹೊಣ್ಕಾಯಿ ಮಾಡ್ಕಿತ್ತ ಆದಾರ ನೀವು ಹೋಗು ಹೋಗು. ಭಟ್ರು ಎಷ್ಟೊತ್ತಿಗೆ ಬರೋದಂತೆ? ಹೇಳಿದ ಹೊತ್ತಿಗೆ ಎಲ್ಲಿ ಬರ್ತಾರ ಅವರು? ಹನ್ನೊಂದು ಗಂಟೆಗೆ ಬರ್ತೀವಿ ಅಂದರೆ ಹೇಳ್ದಷ್ಟೊತ್ತಿಗೆ ಬರ್ತಾರಂತ ಇವತ್ತು ಹೇಳ್ಯಾರೆ. ಮತ್ತೆ ಯಾವಾಗಲೂ ಆದಂಗೆ ಆಗ್ತದೆ ಅಂತೇಳಿ ನೀವೆಲ್ಲ ರೆಡಿ ಆಗದೆ ಇರಬೇಡಿ, ಎಲ್ಲ ತಯಾರು ಮಾಡಿ ಇಟ್ಕೊಂಡಿರಿ. ಬಂದವನೇ ಒಂದು ಅರ್ಧ ಗಂಟೆ ಪೂಜೆ ಮಾಡಿ ಮುಗಿಸ್ಕೊಟ್ಟು ಮತ್ತೆ ಬೇರೆ ಸುಮಾರು ಕಡೆ ಅದಿಯಂತವ್ರಿಗೆ ಪೂಜೆ. ಹಂಗಾಗಿ ನೀ ಎಲ್ಲರೂ ತಡಗಿಡ ಮಾಡಬೇಡಿ ಮಾರಾಯ ನಿಮ್ಮನೇಲಿ. ಕಾಡಿ ಹೊಣ್ಕಾಯಿ ಮಾಡ್ಕೊಂಡು ಹೋದ್ರೆ ಅದಕ್ಕೆ ಸಿಟ್ಟು ಮಾಡ್ಕಿತೀಯ ನೀನು. ಏನೇ ಅಲೇಸ್ದ ಇಲ್ಲಿ ಭಟ್ರು ಹನ್ನೊಂದು ಗಂಟೆ ಅಂದ್ರೆ ಹನ್ನೊಂದು ಗಂಟೆಗೆ ಬರ್ತಾರಂತೆ, ಎಲ್ಲ ಹೋಗಿ ರೆಡಿ ಇರ್ಬೇಕಂತಲ್ಲಿ. ನಿನ್ನ ಮಗ ಸೊಸೆಗೆ ಒಂಚೂರು ಬೇಗ ಹೊಲ್ಡಕ್ಕೆ ಹೇಳು ನೋಡೋಣ. ಏನು ನಾನು ನೋಡ್ತಿದ್ದೀನಿ, ಒಂದು ಸೋರಣೆ ಮಾಡೋದು ಮಾಡೋದು ಅಂದರೆ ಇಡೀ ಎರಡು ಗಂಟೆ ಹೊತ್ತಾತಪ್ಪ. ಎಂತ ಪಾರನಿಗೆ ಹೋಗೋದಂತ, ಇಲ್ಲೇ ಹೋಗೊಂದು ಹೊಣ್ಕಾಯಿ ಮಾಡಿಸ್ಕೆ ಬರೋದ ಎಂತ ಹಾಕಿದ ಬಟ್ಟೆ ಸಾಕಪ್ಪ.
ಮಾರ, ನೀವು ಸ್ವಲ್ಪ ಸುಮ್ಮನಿರಿ. ಹಾಕಿದ ಬಟ್ಟೆಲೇ ಹೋಗೋದು, ಮತ್ತೆ ತೆಗ್ದ ಬಟ್ಟೆಲಿ ಹೋಗಲ್ಲ ಮಾತಾಡ್ತಾರೆ. ಆ ಇದನ್ನ ಹಾಕೊಂಡು ಹೊರಟಿತ್ತು ಚೂಡಿದಾರನ ನಾನೇ ಬೇಡ ಅಂದಿದ್ದು. ಆ, ಪೂಜೆಗೆ ಹೋಗೋದು, ಊರ ಮನೆಯವರೆಲ್ಲ ಬರ್ತಾರೆ, ಸೀರೆ ಉಟ್ಕೊಂಡು ಹೋಗೋ ಅಂತ ಹೇಳ್ದೆ. ಹಂಗಾಗಿ ಸೀರೆ ಉಡಕ್ಕೆ ಹೋಗಿರ್ಬೇಕನ್ನ. ನೀವು ಸ್ವಲ್ಪ ಸುಮ್ಮನಿರಿ. ಈಗೆಲ್ಲರೂ ಕೂಗಿದ್ಕೊಂಡ್ರೆ ಮತ್ತೆ ಸೀರೆ ಬಿಚ್ಚಾಕಿ ಇದೆ ಬಟ್ಟೆ ಹಾಕಿ ಬಂದರೂ ಬಂತೆ. ಎಲ್ಲದಕ್ಕೂ ಗಡ್ಬಿಡಿ ಮಾರ ನಿಮಗೆ.
ಏನಿಗೆ ಒಂದು ಸೀರೆ ಒಂದು ಎಂತಕ್ಕೆ ಬೇಕಾಗಿತ್ತು? ನೀನು ಹೌದಾಗಿದ್ದೊಂದು ಮಾಡಲ್ಲ. ಈ ಪಕ್ಕನ ಹೊಲ್ಡಕ್ಕೆ ಹೇಳ. ಪಲ್ಲವಿ, ಹೇಳಿದ ಅಲೇಸ್ತಿದ್ದೀಯನು ಮರತಿ, ಅದು ಎಷ್ಟು ಹೊತ್ತು ಮಾಡ್ತೀಯೇ? ನಾನು ನೋಡ್ತಿದ್ದೀನಿ, ಒಂದು ಇವತ್ತು ಸೀರೆ ತೆಗೆದು ಹಾಕ್ದೇನಪ್ಪ. ನಿನ್ನ ಹತ್ರ ಇಷ್ಟು ಸೀರೆ ಅದವೆ ಅಂತಲೇ ಗೊತ್ತಿಲ್ಲ ನಂಗೆ. ಯಾವ್ದಾರು ಒಂದು ಉಟ್ಕಳೆ ಸಾಧಾರಣದ. ಇಲ್ಲಿಂದ ಇಲ್ಲಿಗೆ ಹೋಗ್ಬರಕ್ಕೆ ಏನಾಗಬೇಕ?
ಅಯ್ಯೋ, ಅದೇ ನಂಗೆ ತಲೆ ಬಿಸಿ ಆಗಿದ್ದು ಮಾರ. ತುಂಬ ಚೆನ್ನಾಗಿರೋದು ಉಟ್ಕೊಂಡು ಹೋಗೋಣ ಅಂದರೆ ಹೆಚ್ಚಾತದೇನೋ. ಆ, ಇಲ್ಲ ಭಾಳ ಇದಾಗಿದ್ದು ಉಟ್ಕೊಂಡು ಹೋಗೋಣ ಅಂದ್ರೆ ನಾ ಇನ್ನೂ ಅಲ್ಲಿ ಹೋಗಲೇ ಇಲ್ಲ, ಫಸ್ಟ್ ಹೋಗೋದು. ಅಬ್ಬ ಸಾಧಾರಣ ಸೀರೆ ಉಟ್ಕೊಂಡು ಹೋಗಕ್ಕಾಗ್ತದ? ಅದೇ ಯೋಚನೆ ಮಾಡ್ತಿದ್ದೀನಿ. ಯಾರಿಗಾರು ಫೋನ್ ಮಾಡಿ ಕೇಳೋಣ ಅಂದರೆ ನೋಡಿ ದೊಡ್ಡಬ್ಳು ಫ್ರೆಂಡು ಹಂಗೆ ಹಾಕೊಂಡು ಕೂತದೆ. ಎಂತ ಮಾಡೋದು? ಒಂಚೂರು ನೀವಾರು ಹೇಳಿ ಮಾರ್ರ ಯಾವ್ದು ಉಡೋದು ಅಂತ.
ನಾ ಹೇಳೋದಾದ್ರೆ ನೀ ಸುಮ್ಮನೆ ಒಂದು ಚೂಡಿದಾರ ಹಾಕಿ ಬರೋದು ಒಳ್ಳೇದು.
ಹಾಂ, ನಾ ಅದಕ್ಕೆ ರೆಡಿಯಪ್ಪ. ಅತ್ತೆನೇ ಬೇಡ ಅಂದಿದ್ದು, ದೇವಸ್ಥಾನಕ್ಕೆ ಹೋಗ್ತಿದೀಯ ಸೀರೆನೇ ಉಟ್ಕೊಂಡು ಹೋಗು ಅಂತ ಹೇಳಿದ್ರು. ಅದಕ್ಕೆ ಚೂಡಿದಾರ ಹಾಕಿಂಡೋಳು ಬಿಚ್ಚಿಟ್ಟಿಗೆ ಸೀರೆ ಹುಡುಕ್ತಿದ್ದಿದ್ದಲ್ಲ ಇಲ್ಲಿ.
ಓ, ಅಮ್ಮ ಹೇಳಿದ್ದ ಹಂಗಾರೆ ಸೀರೆನೇ ಉಡು, ಸೀರೆನೇ ಉಡು ಮರತಿ, ಯಾವ್ದಾರು ಒಂದು ಉಡು, ನಂಗೆ ಅವೆಲ್ಲ ಗೊತ್ತಾಗಲ್ಲ. ನಿಂಗೆ ಗೊತ್ತಾಗ್ತದಲ್ಲ ಮರತಿ, ಸಾಧಾರಣ ಯಾವ್ದಾರು ಒಂದು ಉಟ್ಕೊ ಬಾ, ಎಂತ ಬೇಕಾರಾಗಲಿ.
ಅಲ್ಲ ಅಲ್ಲಿ ಇದ್ದೀರನ ಜೋರಲ್ಲಿ ಒಳಗೆ ಬರ್ತೀರಾ?
ಇಲ್ಲಿ ಇಲ್ಲದೆ ಮತ್ತೆ ಎಂತ ಭೂಮಿ ಬಗ್ದು ಒಳಗೆ ಹೋಗ್ಲಾ? ಇಲ್ಲೇ ಇದ್ದೀನಿ, ಒಳಗೆ ಬರೋದು ಎಂತಕ್ಕೆ ನೋಡೋಣ ಹೇಳ, ಎಂತ ಹೇಳಿ ಇಲ್ಲಿಗೆ.
ಯಾರ ಒಂದು ಮನಸ್ಸರು ಅಂದ್ರೆ ಮಾತ್ರ ಜೋರಲ್ಲಿ ಕಲ್ ತೊಳಿಯಕ್ಕೆ ನೀರು ಬೇಕಿತ್ತು. ಸ್ವಲ್ಪ ತಂದು ಇಟ್ಕೊಂಡು ಆವಾಗ ಒಂದು ಲೋಟದಲ್ಲಿ ನೀರು ತಂದು ಕೊಡ್ರಿ ನೋಡೋಣ, ಒಂಚೂರು ಬಲ್ರಿ ಇಲ್ಲಿ.
ಹ್ಞೂ, ಕೆಲಸ ಅರ್ಧಕ್ಕರ್ಧ ನನ್ನ ಹತ್ರನೇ ಮಾಡ್ಸಿತೀಯ, ಕಡೆಗೆ ಪೂರ್ತಿ ನಾನೇ ಮಾಡಿದೆ ಅಂತೀಯ.
ಅಯ್ಯೋ ಅದೊಂದು ದಂಡು ಕಡದ ಕೆಲಸ ಅಂದ್ರೆ ಯಾಕೆ ಹೇಳೋದು? ನಲ್ಲ ನೀರು ಹಿಡಿತೀರಲ್ಲ, ನಿಮ್ಗೆ ಎಂತ ಆಗಿದ್ರೆ ಆಗ ಇದು ಡ್ರಮ್ಮಿಂದ ಮಕ್ಕಳಿ ಕಲ್ ತೊಳೆದು ನೀರು ಚಟ್ನಿಗೆ ಹಾಕೋದು ಬೇಡ.
ಮಾರತಿ, ನಿಮ್ಮದು ಒಂದೆರಡಲ್ಲ. ಹಾಂ, ತಗ ತಗ ಮಾರತಿ.
ಹಾಗೆ ಒಂಚೂರು ದ್ರಾಸೆ ಕಾವಲಿ ತೆಗ್ದ ಗ್ಯಾಸ್ ಇದ್ರ ಮೇಲೆ ಇಟ್ಟು ಒಂಚೂರು ಸ್ಟವ್ ಇದು ಮಾಡ್ರಿ, ಹಚ್ಚ್ರಿ. ಈಗ ಗಂಡ ಹೆಂಡ್ತಿ ಹೊರಟರು ಒಂದೊಂದು ದೋಸೆನಾರು ತಿಂದ್ಕೊಂಡು ಹೋಗ್ಲಿ, ಹಾಳು ಹೋಟೆಲ್ ಅಂತ ಹೋಗೋದ.
ಹಾಂ, ಮತ್ತು ನೀನೊಂದು ಇಲ್ಲಿ ಇದ್ದಿದ್ಯಾ ಅಂತಕ್ಕೆ ಎಲ್ಲ ನಾನೇ ಮಾಡ್ತೀನಿ, ನೀನು ಹೋಗು ಅತ್ಲ ಹೆರಿಗೆ.
ಹೋಗೋದಾರ ಹೋತೇನೆ, ಈ ಕಾವಲಿ ಇಡಿ. ಏನ್ರಿ ಪ್ಲೀಸ್, ಅಲ್ಲಿ ಒಳಗಡೆ ಪಾತ್ರೆ ಸ್ಟ್ಯಾಂಡ್ ಅದೆಯಲ್ಲ, ಇದು ಅಲ್ಲಿ ಲೋಟ ಎಲ್ಲ ಇಡ್ತೀವಲ್ಲ, ಅದರಲ್ಲಿ ಎರಡು ಪಿನ್ ಇಟ್ಟು ನೀವು ಒಂಚೂರು ತಗೊಬರ್ರಿ.
ಮಾರತಿ, ನಾನೀಗ ಅಲ್ಲಿ ಹೋದ ಕೂಡಲೇ ಅಪ್ಪ ಇನ್ನೂ ರೆಡಿ ಆಗ್ಲನೋ ಅಂತ ಕೇಳಕ್ಕೆ ಶುರು ಮಾಡ್ತಾರೆ. ನಿಂಗೆ ಎಂತ ಪಿನ್ನ ಪಿನ್ ಅಲ್ಲೇ ಎಂತಕ್ಕೆ, ಇಲ್ಲೇ ಅದಾವಲ್ಲ ಮಾರತಿ, ಹೇಳಿ ತಗ. ನಮ್ಮ ಅಮ್ಮೊಬ್ಳು ಮಾಡೋದು ಹಾಗೆಯ, ನಾನೀಗ ಇದೇ ಬಟ್ಟೆಲ್ಲ ಹೋಗಲ್ಲ, ನೀವು ಸಾಕಿತ್ತು ನೋಡಿದ್ರೆ ಸೀರೆ ಉಡೋದಂತೆ ಎಂತ ಈಗ ಆತ. ಈಗ ನಾವು ಹೋಗ್ಲಾ ಹೆರಿಗೆ?
ಆತ ಆತ ಮಾರ್ರ, ಒಂಚೂರು ಕ್ರೀಮ್ ಹತ್ತಲೇ ಇಲ್ಲ ಮುಖಕ್ಕೆ.
ಹೊಚ್ಚಿದ್ರು ಹೊಚ್ಚದೇ ಇದ್ರು ನೀ ಚಂದನೇ ಇದ್ದೀಯ ಬಾ. ಅಮ್ಮ, ನಾವು ರೆಡಿಯಾಗ ಆತು, ಹೊಣಕಾಯಿ ಸಾಮಾಡಿಟ್ಟೀಯಾ?
ಹೊಂಕಾಯಿ ಸಮ್ ಮಾಡ್ತೀನಿ, ಕಾಯಿ ಸುಲ್ದಿಟ್ಟಾರ ನಿನ್ನಪ್ಪ ಒಂಚೂರು ಅದು ಅರ್ಶಿನ ಇದು ಊದ್ಬತ್ತಿ ಕರ್ಪೂರ ಹಾಕಿದ್ರು ಸೈ. ನೀವು ಒಂಚೂರು ಎಲೆ ಅಡಿಕೆ ಸಾಮಾಡು ಹಾಕ್ರಿ, ಎಲೆ ಅಡಿಕೆ ಒಂದು ಹಂಚ್ಕಿ ಬಾಳೆಹಣ್ಣು ಎತ್ತಿ ನೋಡೋಣ, ಒಂದು ಹಂಚ್ಕಿ ಬೆರಕೆ ಹಾಕಿ. ಓ ಮುದ್ದಣ್ಣಿ ಹಿಂಗಾರ ತಕ್ಕು ಬರ್ಲನ?
ತಂದಿನೇ ಮಾರತಿ ಅಮ್ಮ, ಹಿಂಗಾರ ಎಳ್ನೀರು ಎಲ್ಲದೂ ತಂದಲ್ಲಿ ಅಚ್ಚಿಗೆ ಇಟ್ಟಿನಿ ನಾನು, ಹೋತ ಹೋತ ಹಿಡ್ಕೊಂಡು ಹೋಗ್ಕಾತದೆ ಅಂತ. ನೀನೊಬ್ಳು ಸುಮ್ಮನೆ ತಡ ಮಾಡ್ತೀಯ. ಈಗ ಅಲ್ಲಿ ಹೋದಕ್ಕೂ ಎಲ್ಲರೂ ಹಂಗೆ ಒಂಥರ ಚಾಳೆಸ್ತಾರೆ ಗೊತ್ತಾ? ಈಗ ಹೆಂಡ್ತಿನ ರೆಡಿ ಮಾಡಿ ಕರ್ಕೊಬರೋದು ಇಷ್ಟೊತ್ತಾತು ಅಂತಾರೆ. ಇದೊಬ್ಳು ಮಾಡೋದು ಹಾಗೆ, ಅಷ್ಟೊತ್ತಾಗಿದೆ ರೆಡಿ ಆಗು ಅಂಥೇಳಿ ಇನ್ನೂ ರೆಡಿ ಆಗ್ಲ. ನೀನು ಒಬ್ಳು ಹಂಗಿದ್ದಾಳೆ ಅಮ್ಮ, ಆ ಚೂಡಿದಾರ ಹಾಕಿಟ್ಟು ಬಂದರೂ ಬತ್ತಿತ್ತು, ಈ ಸೀರೆ ಎಂತ ಕೂಡ ಕೇಳಬೇಕಿತ್ತು ನೋಡೋಣ ಹೇಳೋ. ಇನ್ನೂ ಏನು ಎರಡು ಗಂಟೆ ಹೊತ್ತು ಬೇಕೇನ?
ನಿಮ್ಗೊಂದು ಅನ್ಸದು ಹೇಳ್ದೆ ಇದ್ರೆ ಆಗಲ್ಲ ಅಲ್ಲ? ನಾನು ಆಗಲೇ ರೆಡಿಯಾಗಿ ನಿಂತಾಗಿದೆ ಇಲ್ಲಿ ಗೊತ್ತಾ, ನೀವೇ ಲೇಟ್ ಮಾಡ್ತಿರೋದು.
ಓಹೋ, ರೆಡಿಯಾಗಿ ಬಂದ ಆತನ.
ಒಳ್ಳೆ ಚೆನ್ನಾಗಿ ಕಾಣ್ತಿದ್ದೀಯ ಮಾತ್ರ. ಅಲ್ಲ ಪಲ್ಲವಿ, ಇಲ್ಲಿಂದ ಇಲ್ಲಿಗೆ ಇಷ್ಟು ಘನ ಸೀರೆ ಬೇಕಿತ್ತಾನೆ?
ನೋಡಿ, ನೀವು ಏನು ಹೇಳಂಗಿಲ್ಲ. ಅದಕ್ಕೆ ಅವಾಗ ಕೇಳಿದ್ದು ನಾನು, ಅಷ್ಟು ಸೀರೆ ಇಟ್ಕೊಂಡು ಕೇಳಿದೆ, ಯಾವ ಸೀರೆ ಉಡೋದು ಹೇಳಿ ನೀವೇ ಅಂತ ಹೇಳಿದ್ರ. ಈಗ ನೋಡಿದ್ರೆ ಇದು ಹೆಚ್ಚಾತು ಅಂತಿದ್ದೀರಿ. ಅವಾಗ ಮತ್ತೆ ನಂಗೆ ಅವೆಲ್ಲ ಏನು ಗೊತ್ತಾಗಲ್ಲ ಅಂತಿದ್ರಿ, ಈಗ ಹೆಂಗೆ ಗೊತ್ತಾತ್ ಮತ್ತೆ?
ಅಯ್ಯೋ ದೇವ್ರೆ, ಏನೋ ಒಂದು ಮಾತಿಗೆ ಹೇಳ್ದೆ ಮರತಿ, ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತೀಯ? ಆಗಲಿ, ಇದನ್ನೇ ಉಟ್ಕೊ ಬಾ, ಏನಾಗಲ್ಲ.
ಆ ಭಟ್ರಿಗೆ ಹೇಳಿದ ಹೊತ್ತಿಗೆ ಬರಲ್ಲ ಏನಿಲ್ಲ. ಒಬ್ಬ ಈಗಲೇ ಹೋಗ್ಬೇಕು ಅಂತ ಕೂತ್ಕೊಂಡನೆ, ಒಂದೊಂದು ಆಸೆ ತಿಂದ್ಕೊಂಡೆ ಹೋಗ್ಬೇಕಿತ್ತ. ಅಲ್ಲ ಮುದ್ದಣೆ ಒಂದೊಂದು ಆಸೆ. ಓ ಪಲ್ಲವಿ ಸೀರೆ ಉಟ್ಟನ, ಸೀರೆ ಉಟ್ಟ ನೋಡ ನೋಡ, ಏನು ಲಕ್ಷಣ ಕಾಣ್ತಿದ್ದೀಯ. ಎಷ್ಟೇ ಆದರೆ ಹೆಣ್ಣು ಮಕ್ಳಿಗೆ ಸೀರೆ ಅಷ್ಟು ಲಕ್ಷಣ ಯಾವುದೂ ಅಲ್ಲ. ಅದಕ್ಕೆ ಹೇಳಿದ್ದು, ಸೀರೆ ಉಟ್ಕ ಅಂತ ನೋಡಿ ಎಷ್ಟು ಘನ ಕಾಣ್ತೀನಿ. ನನ್ನ ಕಣ್ಣೇ ಆತದೇನೋ, ನನ್ನ ಕಣ್ಣು ದೃಷ್ಟಿನೇ ಬೀಳ್ತದೆ. ತಡೀರಿ, ಒಂದು ದೃಷ್ಟಿ ತೆಗ್ದೇ ಕಳಿಸ್ತೀನಿ.
ಅಮ್ಮ, ಮೊದಲೇ ತಡ ಆಗಿದೆ, ಸ್ವಲ್ಪ ಸುಮ್ಮನೆ ಇರೋ ಮಾರತಿ. ದೃಷ್ಟಿ ಎಲ್ಲಿಗಾರು ಹೋಗೋಷ್ಟೊತ್ತಿಗೆ ತೆಗಿತಾರ, ಹೋಗಿ ಬಂದ್ಮೇಲೆ ತೆಗಿತಾರ? ಆಮೇಲೆ ನೀ ದೃಷ್ಟಿನಾರೋ ತಕ್ಕ ಎಂಥದಾರೋ ಮಾಡು, ನಾವೀಗ ಹೋಗ್ತೀವಿ ಈಗ.
ಹ್ಞೂ ಹಂಗಾರ ಹಾಗೆ ಮಾಡಿ ಹೊಳ್ಡೆ. ನಿನ್ನ ಅಪ್ಪಲ್ಲಿ ಓ ಹೊಣಕಾಯಿ ಬುಟ್ಟಿ ಅಲ್ಲೇ ತಗೊಂಡೋಗಿ ಹೋಗಿ ಕುಯ್ದ. ಆ ಕೆಂಪು ದಾಸವಾಳ ಕುಯ್ಬೇಡ್ರಿ, ಕೆಂಪು ದಾಸವಾಳ ತಗೊಂಡೋಗಲ್ಲ ನಾಗರಿಗೆ, ಬಿಳಿ ಬಿಳಿ ದಾಸವಾಳ ಕುಯ್ರಿ. ಆಚೆಗೊಂದು ಅರ್ಶಿಣದ ಅದೆಯಲ್ಲ ಅದನ್ನ ಕುಯ್ಯಿರಿ.
ಪಲ್ಲವಿ ಬಾ, ಬೇಗ ಹೊರಡನ್ ಬಾ.
ನೀವು ಹಂಗೆ ಒಂದೇ ಸಮ ಚುರುಕು ನಡ್ಕೊಂಡು ಹೋಗ್ತಿರ್ಬೇಡಿ, ನಾ ಸೀರೆ ಉಟ್ಕೊಂಡಿನಿ ಮೊದಲೇ, ನಂಗೆ ನಡಿಯೋಕ್ಕಾಗಲ್ಲ ಚುರುಕು.
ಹ್ಞೂ ಹ್ಞೂ ಮಾರತಿ, ಬಾ ನೀನು.
ನೋಡಿ ಎಂಥ ಘನ ಕಾಣ್ತಾ ಇದೆ ಅಂತ. ಸೀರೆ ಉಟ್ರೆ ಲಕ್ಷಣ, ಏಡು ಜೋಡು ಘನ ಆಗದೆ. ಏನು ಕೆಟ್ಟ ಕಣ್ಣು ಮರ, ನಮ್ಮೂರು ಮನೇಲಿ ಏನು ಹೊಟ್ಟೆ ಕಿಚ್ಚಿಗೆ ಬಿದ್ದು ಸಾಯ್ತಾರೆ. ಬಂದಕ್ಕೆ ದೃಷ್ಟಿ ತೆಗಿಬೇಕು, ದೃಷ್ಟಿ ತೆಗ್ದೇ ಕಳಿಸ್ತೀನಿ ಅಂದೆ, ಇವ ಬೇಡ ಅಂತ ಕುತ್ಕೊಂಡ. ನಿಮ್ಮ ಅತಿಯ ಮಂಕನ ಎಷ್ಟು ಹೊಟ್ಟೆ ಉರ್ಕೋತಾರೆ ಏನೋ ಇನ್ನು ನೋಡಿ ನೋಡಿ ಬೇಕಾರೆ. ಬಾಗ್ಲ ಮರೇಲಿ ನಿಂತ್ಕೊಂಡು ನೋಡೋಷ್ಟೊತ್ತು ನೋಡ್ತಾರೆ, ಸ್ವಲ್ಪ ಮುಂದೆ ಹೋದಕ್ಕೂ ಆಚೆಗೆ ಬೇಲಿ ಮರಿಗೆ ಬರ್ತಾರೆ, ಕಣ್ಣಿಗೆ ಮರಿಯಾಗೋ ತನಕ ನೋಡ್ತಾ ನಿಂತ್ಕೋತಾರೆ. ಏನು ಕೆಟ್ಟ ಹಿಂಸೆನ ಮಾತ್ರ, ಆ ಕೆಟ್ಟ ಕಣ್ಣು ಬೇರೆ.
ಸ್ವಲ್ಪ ಸುಮ್ಮನೆ ನಿತ್ಕ ಮಾರತಿ, ನಿಂಗೊಂದು ಅವ್ರ ಸುದ್ದಿ ಹೇಳ್ದೆ ಇದ್ರೆ ತಿಂದು ಅನ್ನ ಅವ್ರಿಗಲ್ಲ. ಘನ ಕಾಣೋದು ಹೌದು ಮಾತ್ರ, ಘನಗೆ ಅದೇ ನೋಡೋಕೆ ಘನಗೆ ಅದೇ. ಆ ಕೂದಲೊಂದು ಘನ ಮಾಡಿ ಮಂಡೆ ಬಾಚಿ ಕಟ್ಕಿಬೋದು, ಕಟ್ಗಿಣಲ್ಲಪ್ಪ, ಪುರ್ಲು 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 ಬಿಟ್ಕೊಂಡಿರೋದು ಎಂದಿಗೆ ನೋಡಿದ್ರು.
ಇಲ್ಲಪ್ಪ, ಮನೇಲಿರೋಷ್ಟೊತ್ತಿಗೆ ಒಂದೊಂದು ಸತಿ ಬಾಚಿ ಕಟ್ಗಿತದೆ, ಬಾಚಿ ಕಟ್ಕಿತದೆ, ಅದರಲ್ಲೇನು ಇದಿಲ್ಲ. ಹೀಗೆ ಎಲ್ಲ ಹುಡುಗಿಯರು ಹಾಗೆ ಮಾಡೋದು, ಯಾರು ನಮ್ಮ ಕಾಲದಂಗೆ ಜಡೆ ಹಾಕಿ ಅಂತ ಯಾರು ಕೂತ್ಕೊಳಲ್ಲ. ಘನ ಕಾಣ್ತದೆ. ನೀವು ಮತ್ತೆ ಅದಕ್ಕೊಂದು ಅಂತ ಹೇಳ್ತಾ ಕೂತ್ಕೋಬೇಡಿ, ಹೇಳಿನಿ ಈಗಲೇ.